ವರದಿಯನ್ನ ಕೊಡಿ ಅಂತ ನಾವು ಹೇಳಿದ್ದು. ಪರಮೇಶ್ ಸಾಹೇಬರು ಇದುವರೆಗೂ ಆ ವರದಿನ ಕೊಡಲೇ ಇಲ್ಲ. ಆ ಲಿಂಕ್ ಕೆನಾಲ್ ಏನಿದೆ ಆ ವರದಿಯನ್ನು ಇದುವರೆಗೂ ಕೊಟ್ಟಿಲ್ಲ. ಇವತ್ತು ನಾನು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸೋಮವಾರ ನಾವು ಜ್ಯೋತಿ ಗಣೇಶು ಮತ್ತೆ ಎಂ ಪಿ ಅವರು, ನಮ್ಮ ಈಗಿನ ಎಂ ಪಿ ಅವರು ಮತ್ತೆ ರೈಲ್ವೆ ಸಚಿವರು, ಜಲಸಂಪನ್ಮೂಲ ಸಚಿವರು ಕೂಡ ಅವರು ಕೇಂದ್ರದಲ್ಲಿ, ನಾವು ವಿಜಯೇಂದ್ರ ಅವ್ರನ್ನ ಆರ್ ಅಶೋಕ್ ಅವ್ರಿಗೆ ಫೋನ್ ಮುಖಾಂತರ ನಿನ್ನೆ ಮಾತಾಡಿದ್ದೇವೆ. ಈ ರೀತಿ ಒಂದು ನಮ್ಮಲ್ಲಿ ಲಿಂಕ್ ಕೆನಾಲ್ ಏನಿದೆ ಸಮಸ್ಯೆ ಇದನ್ನ ತಕ್ಷಣ ನಿಲ್ಲಿಸಬೇಕು ಅಂತ ಹೇಳಿ, ತಾವು ಕೂಡ ಹೋರಾಟದ ಮುಂಚೂಣಿ ಬರಬೇಕು ಅಂತ ಹೇಳಿ.
ಗೊತ್ತಿರೋ ಹಾಗೆ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಹೇಮಾವತಿಯ ಕೆನಾಲ್ನಿಂದ Tumkur ಗೆ ಆಗುವಂತ ಅನ್ಯಾಯನ ಖಂಡಿಸಿ ಎರಡ್ ಸಾವಿರದ ನಾವು ಹದಿನೆಂಟರಿಂದಲೂ ಕೂಡ ಮಾಡಿ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕೂಡ ಅದು ಹೋಲ್ಡ್ ಮಾಡಿದ್ವಿ. ಮಾಡಿ ಎಕ್ಸಿಸ್ಟಿಂಗ್ ಕೆನಾಲ್ನ ಅದನ್ನೇನು ಯಡಿಯೂರಪ್ಪ ಸಾಹೇಬರು ರಿನೋವೇಟ್ ಮಾಡಿದ್ರು, ರಿಫರ್ಬಿಶ್ ಮಾಡಿಕೊಟ್ಟಿದ್ರು. ಆದ್ರೂ ಕೂಡ ಅವರು ಮಂಡತನದಿಂದ ಮಾಡ್ತಿದ್ದಾರೆ. ಕುಣಗಲ್ಗೆ ನೀರು ಹೋಗೋದಕ್ಕೆ ಯಾರ ಅಭ್ಯಂತರ ಇಲ್ಲ. ಸುರೇಶ್ ಗೌಡರು ಅದನ್ನು ಕೂಡ ಹೇಳಿದ್ದಾರೆ, ನಾವು ಹೇಳಿದ್ವಿ. ಏನು ಅವ್ರಿಗೆ ಹನ್ನೆರಡು ಪರ್ಸೆಂಟ್ ಶೇರ್ ಇದೆ Tumkur ಜಿಲ್ಲೆಗೆ ಬರುವಂತ ಹೇಮಾವತಿ ನೀರಿನಲ್ಲಿ ಹನ್ನೆರಡು ಪರ್ಸೆಂಟ್ ಅಲಾಟ್ಮೆಂಟ್ ಅಲ್ಲಿ ಇರೋದು ಟ್ವೆಲ್ ಪರ್ಸೆಂಟ್ ಅವ್ರಿಗೆ ಅಲಾಟ್ಮೆಂಟ್. ಅದು ತಗೊಂಡೋದಕ್ಕೆ ಯಾರ್ದೂ ವ್ಯತ್ಯಾಸ ಇಲ್ಲ. ಆದ್ರೆ ಇಲ್ಲಿ ಮಾಗಡಿಗೆ ಮತ್ತು ಆಚೆ ತಗೊಂಡೋಗೋದಕ್ಕೆ Tumkur ನಲ್ಲಿರುವಂತಹ ಒಂಬತ್ತು ಅಸೆಂಬ್ಲಿ ಕ್ಷೇತ್ರಗಳನ್ನ ಬಲಿ ಕೊಟ್ಟು ಪಾವಗಡ ಒಂದಕ್ಕಿಲ್ಲ, ಬಿಟ್ರೆ ಹೇಮಾವತಿ ಕೊರಟಗೆರೆಗೂ ಲಿಫ್ಟ್ ಇದೆ, ಮಧುಗಿರಿಗೂ ಲಿಫ್ಟ್ ಇದೆ, ಆ ನೀವು ಮಿಕ್ಕಿದಕ್ಕೆ ತಿಪ್ಟೂರ್ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಡ್ರಿಂಕಿಂಗ್ ವಾಟರ್, ಇರಿಗೇಷನ್ ಎಲ್ಲ ಇದೆ. ಇನ್ನಲ್ಲಿ ತುರುವೇಕೆರೆ, ಗುಬ್ಬಿ ಹೈಯೆಸ್ಟ್ ಇರೋದು ಫಾರ್ಟಿ ಏಟ್ ಪರ್ಸೆಂಟ್ ಏನೋ ಅಚ್ಚುಕಟ್ಟಿದೆ ಅವ್ರದ್ದು. ಮತ್ತು Tumkur ನಗರಕ್ಕೂ ಕುಡಿಯೋ ನೀರು ಬೇಕು. ಅದರಿಂದ ಒಂಬತ್ತು ಕ್ಷೇತ್ರಗಳಿಗೆ ಇವತ್ತು ತೊಂದರೆ ಆಗುವಂತ ಆ, ವ್ಯವಸ್ಥೆನಲ್ಲಿ ಎಲ್ಲರೂ ಕೂಡ ವಿರೋಧ ಮಾಡ್ತಿದ್ದೀರಿ. ಆದ್ರೂ ಕೂಡ ಅವ್ರು ಮಂಡತನದಿಂದ ಮಾಡ್ತಿರೋದಕ್ಕೆ ಯಾವ ರೀತಿ ಸಾಂವಿಧಾನಿಕವಾಗಿ ಪ್ರ- ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಅದನ್ನ ಎದುರಿಸಬೇಕು, ವಿರೋಧ ಮಾಡಿ ಆ ಒಂದು ಕೆಲಸನ ನಿಲ್ಲಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಸುರೇಶ್ ಗೌಡ್ರು ಏನ್ ಮಾತಾಡಿದ್ರೆ ಎಲ್ಲರೂ ಕೂಡ ಸಹಮತ ಇದರಲ್ಲಿದೆ. ಆದ್ರಿಂದ ಬರೋ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಪ್ರೆಷರ್ ಅನ್ನ ಹಾಕಿ ಮತ್ತು ಒಂದು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಜಿಲ್ಲೆನಲ್ಲಿ ಆ, ಹೋರಾಟ ಮಾಡಿ ಇದಕ್ಕೆ ಯಾವ ರೀತಿ ಬೇರೆ ತಾಲೂಕುಗಳಿಗೆ ತೊಂದರೆ ಆಗದಿರೋ ರೀತಿ ನಾವು ನೋಡ್ಕೋಬೇಕು, ಆ ಕೆಲಸನ ನಿಲ್ಲಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ನಿರ್ಣಯನ ಬರೋ ದಿವಸಗಳು ತಗೊಳ್ತೀವಿ.
ಹತ್ತಿಕ ಕೆಲಸ ಮಾಡಿ ಅರೆಸ್ಟ್ ಮಾಡಿ ಹತ್ತಿಕ ಕೆಲಸ ಮಾಡಿದೆ ಸರ್ಕಾರ.
ಇಲ್ಲಿಗಲ್ ಆಗಿ ಹೇಳ್ಬೇಕು ಅಂದ್ರೆ ಇಲ್ಲಿಗಲ್ ಆಗಿ ಕೆಲಸ ಶುರು ಮಾಡ್ತಾರೆ. ಇದು ಕಿಕ್ ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳಕ್ಕೂ ಹೇಳಕ್ ಇಷ್ಟಪಡ್ತೀನಿ. ನಿನ್ನೆ ಮುಜರಾಯಿ ಜಮೀನಿನಲ್ಲಿ ಎಂಟುನೂರು ಮೀಟ್ರು ನಾವು ಮಾಡ್ತೀವಿ ಅಂತ ಅವ್ರಿಗೆ ಏನು ಮುಜರಾಯಿ ಇಲಾಖೆಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದಂಥ ಪೂಜಾರರುಗಳಿಗೆ ಆ ಜಮೀನು ಎರಡೆರಡು ಎಕರೆ ಹಂಚ್ಕೊಂಡಿದ್ರು ಎಲ್ಲರೂ. ಆ ಜಾಗದಲ್ಲಿ ಅವರಿಗೆ ಕಾಂಪನ್ಸೇಷನ್ ಕೊಡ್ದಂಗೆ ಮತ್ತೆ ದೇವಸ್ಥಾನದ ಅಕೌಂಟ್ಗೂ ದುಡ್ಡು ಹಾಕ್ದಂಗೆ ಮುಜರಾಯಿ ಕಮಿಷನರ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಒಂದು ಲೆಟರ್ ತಗೊಂಬಂದು ಎಲ್ಲರಿಗೂ ಕಣ್ಣಿಗೆ ಮಣ್ಣೆರಚಿ ಕೆಲಸ ಮಾಡಿದ್ದಾರೆ. ಆ ಅಕ್ವಿಷನ್ ಆಗ್ಬೇಕು, ಯಾವುದೇ ಮುಜರಾಯಿ ಇಲಾಖೆದಾದ್ರೂ ದೇವಸ್ಥಾನದಾದ್ರೂ ಅಕ್ವಿಷನ್ ಆಗಿ ಅಮೌಂಟ್ ಆ ದೇವಸ್ಥಾನದ ಅಕೌಂಟ್ಗೆ ಹಾಕಿದ್ಮೇಲೆ ಅವ್ರ ಕೆಲಸ ಶುರು ಮಾಡ್ಬೇಕಾಗುತ್ತೆ. ಅಂದ್ರೂ ಈ ಪ್ರಾಜೆಕ್ಟ್ಗೆ ಏನಾರ ಆದ್ರೆ ನಮ್ಮ ಜಿಲ್ಲೆ ಮಾರಣ ಹೋಮ ಆಗ್ಬೇಕಾಗುತ್ತೆ. ಗುಬ್ಬಿ ತಾಲೂಕು, ಗ್ರಾಮಾಂತರ, Tumkur ಇವೆಲ್ಲ ಏನು ಫಿಫ್ಟಿ ಪರ್ಸೆಂಟ್ ಆರ್ನೂರು ಕ್ಯೂಸೆಕ್ಸ್ ನೀರು ಆ ಪೈಪಲ್ಲಿ ನೀರು ಹೋದ್ರೆ ಏನು ಹದಿನೈದು ಅಡಿ ನೀರು ಬರೋದು, ಆರು ಅಡಿ ನೀರು ಪ್ರೆಷರ್ ಕಮ್ಮಿ ಆದ್ರೆ ಎಲ್ಲಾ ಡಿಸ್ಟ್ರಿಬ್ಯೂಟರ್ಗೂ ಫಿಫ್ಟಿ ಪರ್ಸೆಂಟ್ ನೀರು ಎಲ್ಲ ಕೆರೆಗೂ ನೀರು ಹೋಗ್ ಹೋಗೋಕ್ಕಾಗಲ್ಲ. ಪ್ರಾಜೆಕ್ಟು ಮೂಲ ಉದ್ದೇಶ ಪ್ರಾಜೆಕ್ಟು ಫೇಲ್ಯೂರ್ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಜಿಲ್ಲೆಯ ಎಲ್ಲ ಪಕ್ಷದ ರಾಜಕಾರಣಿಗಳು, ಎಲ್ಲ ಏನು ಸಂಘಟನೆಗಳು, ರೈತ ಸಂಘದವರು ಎಲ್ಲರೂ ಇದಕ್ಕೆ ಪಕ್ಷಾತೀತವಾಗಿ ಭಾಗವಹಿಸಿ ರಾಜಕೀಯ ಬೆರೆಸ್ದಂಗೆ ಈ ಹೋರಾಟ ಮಾಡಿ ಜಿಲ್ಲಾ ಹಿತ ದೃಷ್ಟಿಯಿಂದ ಈ ಕಾಮಗಾರಿ ನಿಲ್ಲಿಸೋ ಪ್ರಯತ್ನ ಮಾಡಬೇಕು. ಇದಕ್ಕೆ ಏನ್ ಬೇಕೋ ಎಲ್ಲ ಪ್ಲಾನಿಂಗ್ ಮಾಡಿ ಸರ್ಕಾರದ ಕಾನೂನು ಕಾನೂನು ಹೋರಾಟನೂ ನಾವು ಮಾಡ್ಬೇಕಾಗ್ತೈತೆ, ಅದನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.